ನಮಸ್ಕಾರ ಎಲ್ಲರಿಗೂ. Rationcard ಇದ್ದವರಿಗೆ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳಿ ತಿಳಿಸಿದೆ ನಿಮಗೆ. ಹೌದು, ವಿತ್ ಪ್ರೂಫ್ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ನ್ಯೂಸ್ ಪೇಪರಲ್ಲಿ ಕೂಡ ಆರ್ಟಿಕಲ್ ಬರ್ತಾ ಇದೆ, ನ್ಯೂಸ್ ಅಲ್ಲಿ ಕೂಡ ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇರುವಂತದ್ದು. ಹಾಗಾದ್ರೆ A P L, B P L Antyodaya card ಇದ್ದವರಿಗೆ ಹೊಸ ವರ್ಷದಿಂದ, ಅದು ಜಾನ್ವರಿ ಒಂದನೇ ತಾರೀಕಿಂದ ನಿಮ್ಮ ಖಾತೆಗಳಿಗೆ ಒಂದು ಸಾವಿರ ರೂಪಾಯಿ ಬರ್ತಾ ಇರುವಂತದ್ದು. ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತದ್ದು, ರಾಜ್ಯ ಸರ್ಕಾರದಲ್ಲ. ಸೊ ಇದು ಗ್ಯಾರಂಟಿ ಯೋಜನೆ ಅಲ್ಲ, ಆದ್ರೆ ಎಲ್ಲರಿಗೂ ಯೂಸ್ ಆಗ್ಲಿ, ಎಲ್ಲ ಬಡವ್ರಿಗೆ ತುಂಬಾ ಹೆಲ್ಪ್ ಆಗ್ಲಿ ಅಂತ ಹೇಳಿ ಕೇಂದ್ರ ಸರ್ಕಾರದವರು ಮಾಡಿರುವಂತ ಪಡಿತರ ಚೀಟಿಯವರಿಗೆ ಒಂದು ಹೊಸ ನಿಯಮಗಳನ್ನ ಬದಲಾವಣೆ ಕೂಡ ಮಾಡಿರುವಂತದ್ದು. ಹಾಗಾದ್ರೆ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಚಾರ. ಯಾಕಂದ್ರೆ ಈಗ ಮುಂದಕ್ಕೆ ನಿಮ್ಮೆಲ್ರಿಗೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸರ್ಕಾರದವರು ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೂಡ ಕೊಡ್ತಾ ಇದ್ದಾರೆ ನಿಮಗೆ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೇಳ್ದಿರೋ ಹಾಗೆ. ಆ ಈಗ ಇ ಕೆ ವೈ ಸಿ ಬಗ್ಗೆ ಮಾತಾಡ್ಬಿಡ್ತೀನಿ ನೋಡಿ. ಈ ಒಂದು ಹೊಸದಾಗಿ ಏನು ಯೋಜನೆನ ಕೇಂದ್ರ ಸರ್ಕಾರದವರು ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ, ಜನವರಿಯಿಂದ ನಾವು ಇದನ್ನ ಪ್ರಾರಂಭಗೊಳಿಸ್ತೀವಿ ಅಂತ ಹೇಳಿ. ಯಾರ್ಯಾರಿಗೆ ಅಂತ ಹೇಳಿದ್ರೆ, ಈಗ ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ನಾನು ಹೇಳ್ದೆ ನಿಮ್ಗೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇ ಕೆ ವೈ ಸಿಗೂ ಕಡೆಯ ದಿನಾಂಕ ಅಂತ ಹೇಳಿ. If in case ನೀವೇನಾದ್ರೂ ಇ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ನಿಮ್ಗೆ ಈ ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಏನ್ ಸರ್ಕಾರದವ್ರು ಹೇಳ್ತಾ ಇದಾರೆ, ಒಂದ್ ಸಾವಿರ ರೂಪಾಯಿ ಸಿಗೋದಿಲ್ಲ. ಯಾರೆಲ್ಲ ಇ ಕೆ ವೈ ಸಿನ ಮಾಡಿಸ್ಕೊಂಡಿದ್ದಾರೆ ಅಂತವ್ರು ಮಾತ್ರ ಇದಕ್ಕೆ ಫಲಾನುಭವಿಗಳಾಗ್ತಾರೆ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ದಾರೆ. ಹಾಗಾದ್ರೆ ಈ ಆರ್ಟಿಕಲ್ ಅಲ್ಲಿ ಏನಿದೆ, ಏನ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ನೋಡ್ಬಿಡೋಣ ನೋಡಿ. ಪಡಿತರ ವಿತರಣೆ ಆ, ಮಹತ್ವದ ಬದಲಾವಣೆ ಆಗಿದೆ. ಓಕೆ, ಅದರಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಆಹಾರ ಬದ್ಧ ಭದ್ರತೆ ಕಾಯ್ದೆ ಜಾನ್ವರಿ ಒಂದರಿಂದ ಪಡಿತರ ಒಂದು ಸಾವಿರ ರೂಪಾಯಿ ಹೆಚ್ಚುವರಿ ಆರ್ಥಿಕ ನೆರವು ನೀಡಲು ನಿಯಮ ಜಾರಿಗೊಳಿಸಲಾಗಿದೆ. ಎಲ್ಲಿಂದ ಬಂದಿರೋದು? ಆಹಾರ ಭದ್ರತೆ, ಇದು ಸೆಂಟ್ರಲ್ ಇಂದ ಬಂದಿರುವಂತದ್ದು, ಇದು ರಾಜ್ಯದಲ್ಲ, ಸೆಂಟ್ರಲ್ ಇಂದ ಬಂದಿರುವಂತದ್ದು. ಸೊ ಫುಡ್ ಡಿಪಾರ್ಟ್ಮೆಂಟ್ ಇಂದ ನಿಮ್ಗೆ ಈಸಿ ಆಗ್ಲಿ ಅಂದ್ರೆ ಫುಡ್ ಡಿಪಾರ್ಟ್ಮೆಂಟ್ ಇಂದ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇನ್ನು ಮುಂದೆ ಜಾನ್ವರಿ ತಿಂಗಳಿಂದ ಪಡಿತರ ಚೀಟಿದಾರರು ಯಾರ್ಯಾರಿದ್ದಾರೆ ಅಂತವರಿಗೆ ಒಂದು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಕೆಲವೊಂದಷ್ಟು ಕಂಡೀಷನ್ಸ್ ಅಫ್ಕೋರ್ಸ್ ಇರುತ್ತೆ. ಕಂಡೀಷನ್ಸ್ ಏನು ನೋಡಿ, ಇವಾಗ ಈ ಒಂದು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರೆ ಸುಮಾರು ಎಂಬತ್ತು ಕೋಟಿ ಜನರಿಗೆ ಲಾಭ ಆಗುತ್ತೆ ಅಂತ ಕೂಡ ಒಂದು ಏನು ಸ್ಟಾಟಿಕ್ ನ ಬಿಟ್ಟಿದ್ದಾರೆ. ನಿಮ್ಗೆ ಏಯ್ಟಿ ಕ್ರೋರ್ಸ್ ಜನಕ್ಕೆ ಇದರಿಂದ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾದ್ರೆ ಏನು ಅಂತ ಹೇಳಿದ್ರೆ ನೋಡಿ, ಇವಾಗ ನಿಮ್ಗೆ ಆ ಇ ಕೆ ವೈ ಸಿ ಮಾಡ್ಕೋಬೇಕು ಅಂತ ಹೇಳಿ ಮಾಡ್ಕೊಂಡಿದ್ದಾರೆ ಹೇಳಿದ್ದಾರೆ. ಇ ಕೆ ವೈ ಸಿ ಮಾಡಿಲ್ಲ ಅಂದ್ರೆ ರದ್ದಾಗುತ್ತೆ ಅಂತಾನೂ ಕೂಡ ತಿಳಿಸ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿರೋರಿಗೆ ವರ್ಷದ ಆದಾಯದ ಮಿತಿ ಎರಡು ಲಕ್ಷದಕ್ಕಿಂತ ಒಳಗಡೆ ಇರಬೇಕು. ಸೊ ಯಾರೆಲ್ಲ ಹಳ್ಳಿಗಳಲ್ಲಿದ್ದೀರಾ ಇಂಥವ್ರಿಗೆ ನಿಮ್ಗೆ ಟೂ ಲ್ಯಾಕ್ಸ್ ಕಟ್ ಆಫ್ ಇರುತ್ತೆ. ನಗರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರೋರಿಗೆ ಮೂರು ಲಕ್ಷ ಕಟ್ ಆಫ್ ಇರುತ್ತೆ. ಸೊ ನೀವು ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಯಾವುದೇ ಕಾರ್ಡು ಹೋಲ್ಡರ್ಸ್ ಆಗಿರ್ಬೋದು, ಆದ್ರೆ ಇಲ್ಲಿ ಇವ್ರು ಒಂದು ಸಾವಿರ ರೂಪಾಯಿನ ಕೊಡ್ತೀವಿ ಅಂತ ಹೇಳ್ತಾ ಇರುವಂತದ್ದು ಬಿ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ ಹೋಲ್ಡರ್ಸ್ಗೆ. ಬಟ್ ಇಲ್ಲಿ ರೇಷನ್ ಕಾರ್ಡಿನ ಮಿತಿನ ಜಾಸ್ತಿ ಮಾಡಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲೂ ತಿಳಿಸಿದೆ ನಿಮಗೆ, ಟೂ ಲ್ಯಾಕ್ಸ್ ಮತ್ತೆ ತ್ರೀ ಲ್ಯಾಕ್ಸ್ಗೆ ಇವಾಗ ಕಟ್ ಆಫ್ ಮಾಡಿದ್ದಾರೆ. ಒಂದೂವರೆ ಲಕ್ಷ ಇತ್ತು, ಒಂದು ಇಪ್ಪತ್ತಿತ್ತು ಆಕ್ಚುಲಿ ನಮ್ದ್ರಲ್ಲಿ ಬಿ ಪಿ ಎಲ್, ಇವಾಗ ಎರಡಕ್ಕೆ ಪುಷ್ ಮಾಡಿದ್ದಾರೆ.
ಎ ಪಿ ಎಲ್ ಅವ್ರಿಗೆ ಮೂರಕ್ಕೆ ಪುಷ್ ಮಾಡಿದ್ದಾರೆ. ಅವ್ರಿಗೆ ಎರಡು ಇತ್ತು, ಇವಾಗ ಮೂರು ಮಾಡಿದ್ದಾರೆ. ಸೊ ಕಟ್ ಆಫ್ ಅಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಜೊತೆಗೆ ಇವಾಗ ಯಾರಿಗೆಲ್ಲ ಆ ಈ ಒಂದು ಸಿಗುತ್ತೆ ಅಂತ ಹೇಳಿದ್ರೆ, ನಾನು ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗೆ ಒಂದು ಸಾವಿರ ರೂಪಾಯಿ ಜಾನ್ವರಿ ತಿಂಗಳಿಂದ ಸಿಗುತ್ತೆ ಅಂತ ಹೇಳಿದೆ. ಹಾಗಾದ್ರೆ ಇವಾಗ ಕೇಂದ್ರ ಸರ್ಕಾರದವರು ಅನೌನ್ಸ್ ಮಾಡಿದ್ರು, ಆದ್ರೆ ನಮ್ಮ ರಾಜ್ಯ ಸರ್ಕಾರದವರು ಏನ್ ಮಾಡ್ತಾ ಇದ್ದಾರೆ? ಹಾಗಾದ್ರೆ ಇನ್ ಮುಂದೆ ನೀವು ಅನ್ನಭಾಗ್ಯದ ಹಣ ಏನ್ ತಗೋತಾ ಇದ್ದೀರಾ, ಅದ್ರ ಜೊತೆಗೆ ಸಾವಿರ ರೂಪಾಯಿ ಎಕ್ಸ್ಟ್ರಾ ಸಿಗ್ತಾ ಇದೆಯಾ? ಇವಾಗ ನಿಮಗೆ ಏನು ಆರ್ನೂರ ಎಪ್ಪತ್ತು ಅಥವಾ ನೂರೈವತ್ತು ಏನ್ ಸಿಗ್ತಾ ಇದೆ ನಿಮ್ಗೆ ಹಣ, ಅದ್ರ ಜೊತೆಗೆ ಈ ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಬಂದಿರೋ ಯೋಜನೆ ಆಡ್ ಆಗ್ತಾ ಇರುವಂತದ್ದು. ಹಾಗಾದ್ರೆ ಈ ಒಂದು ಯೋಜನೆಯಿಂದ ತುಂಬಾನೇ ಹೆಲ್ಪ್ ಆಗುವಂತದ್ದು ಗ್ಯಾರಂಟಿ. ಗೃಹಲಕ್ಷ್ಮಿ ಎರಡ್ ಸಾವಿರ, ಈ ಕಡೆ ಇವಾಗ ಅನ್ನಭಾಗ್ಯದ ಒಂದ್ ಐನೂರು ರೂಪಾಯಿ ಇಟ್ಕೊಳ್ಳಿ, ಒಂದ್ ರಫ್ ಸ್ಕೆಚ್. ಇವಾಗ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರ ರೂಪಾಯಿ ಆಯ್ತಲ್ಲ, ನಿಮಗೆ ಆಲ್ಮೋಸ್ಟ್ ಇವಾಗ ಮೂರುವರೆ ಸಾವಿರ ರೂಪಾಯಿ ತನಕನು ಮಂತ್ಲಿ ಇನ್ಕಮ್ ಬರುವಂತ ಒಂದು ಸ್ಕೀಮ್ಗಳನ್ನ ತರ್ತಾ ಇದ್ದಾರೆ. ಬಟ್ ಇಲ್ಲಿ ಖಚಿತವಾಗಿ ಹೇಳಿರೋದು ಯಾರೆಲ್ಲ ಇ ಕೆ ವೈ ಸಿನ ಮಾಡಿಸ್ಕೊಂಡಿದ್ದಾರೆ ಅಂತವರಿಗೆ ಮಾತ್ರ, ಮಾಡಿಸಿಲ್ಲ ಅಂದ್ರೆ ನಿಮ್ಮ ಕಾರ್ಡು ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದು ಜಾನ್ವರಿ ತಿಂಗಳಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಇವಾಗ ಮುಂದಿನ ತಿಂಗಳೇನಿದೆ ಇದನ್ನ ಜಾರಿ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಬಟ್ ಅನೌನ್ಸ್ಮೆಂಟ್ ಅಂತೂ ಖಂಡಿತವಾಗ್ಲೂ ಮಾಡಿದ್ದಾರೆ. ನಿಮಗೆ ಬೇಕಾದ್ರೆ ನನ್ನ ಸೈಡಲ್ಲಿ ಇದ್ರದ್ದು ಫೋಟೋ ಕೂಡ ಡಿಸ್ಪ್ಲೇ ಮಾಡಿರ್ತೀನಿ, ನೋಡ್ಕೊಳ್ಳಿ. ಆಮೇಲೆ ಮತ್ತೆ ಫೇಕು ಅದು ಇದು ಅಂತೆಲ್ಲ ಕಮೆಂಟ್ ಹಾಕ್ಬೇಡಿ, ನಾನು ಮೊದಲೇ ಹೇಳ್ತಾ ಇದ್ದೀನಿ, ಇಲ್ಲಿರೋ ಆರ್ಟಿಕಲ್ನೇ ನಿಮಗೆ ನಾನು ಹೇಳ್ತಾ ಇರುವಂಥದ್ದು. ಸೊ ಜಾನ್ವರಿ ಒಂದನೇ ತಾರೀಕಿಂದ ಬಹಳಷ್ಟು ಬದಲಾವಣೆ ಆಗುವಂತ ಚಾನ್ಸಸ್ ಕೂಡ ಇದೆ. ಜೊತೆಗೆ ಇದು ಸಿಹಿ ಸುದ್ದಿ ಕೂಡ ಹೌದು ಅಂತಾನೆ ಹೇಳ್ಬೋದು. ಸೊ ಕಾದ್ ನೋಡೋಣ ಹೇಗಾಗುತ್ತೆ ಅಂತ. ನಿಮ್ಮ ಅನಿಸಿಕೆನ ಕಮೆಂಟ್ ಅಲ್ಲಿ ತಿಳಿಸಿ. ಒಂದ್ ಸಾವಿರ ರೂಪಾಯಿ ಕೊಡೋದು ನಿಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಕೇಂದ್ರ ಸರ್ಕಾರದಿಂದ ಒಂದೊಳ್ಳೆ ವಿಚಾರಗಳು ಕೂಡ ಬರ್ತಾ ಇರುವಂತದ್ದು ಹೊಸ ವರ್ಷಕ್ಕೆ. ಸೊ ನೋಡೋಣ, ಮತ್ತೆ ಒಂದಷ್ಟು ಅಪ್ಡೇಟ್ಸ್ಗಳು ಬರ್ತಾನೆ ಇದೆ ರೇಷನ್ ಕಾರ್ಡ್ದಂತೂ. ಎಲ್ಲಾನು ನಾನು ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.